ಏಪ್ರಿಲ್ ತಿಂಗಳಲ್ಲಿ ಜನಿಸಿದವರ ವ್ಯಕ್ತಿತ್ವ ಹೇಗಿರುತ್ತೆ? ಈ ಐದು ಗುಣಗಳು ವಿಶೇಷ. ಜ್ಯೋತಿಷ್ಯದ ಪ್ರಕಾರ ಹುಟ್ಟಿದ ದಿನ, ಸಮಯ, ಗ್ರಹಗಳ ಸ್ಥಾನ ಮತ್ತು ನಕ್ಷತ್ರಗಳ ಪ್ರಭಾವವು ನಮ್ಮ ವ್ಯಕ್ತಿತ್ವವನ್ನು ಅವಲಂಬಿಸಿರುತ್ತದೆ. ವ್ಯಕ್ತಿಯ ಭವಿಷ್ಯವನ್ನು ರೂಪಿಸುವಲ್ಲಿ ಹುಟ್ಟಿದ ಸಮಯ, ದಿನಾಂಕ ಹಾಗೂ ತಿಂಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಇದರ ಆಧಾರದ ಮೇಲೆ ನಿಮ್ಮ ಜೀವನ ಮತ್ತು ಪಾತ್ರಗಳನ್ನು ನೀವು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಏಪ್ರಿಲ್ ತಿಂಗಳಲ್ಲಿ ಜನಿಸಿದ ವ್ಯಕ್ತಿಗಳ ವ್ಯಕ್ತಿತ್ವ ಹೇಗಿರುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ. ಸಾಹಸ ಪ್ರಿಯರು. ಹುಟ್ಟಿನಿಂದಲೇ ತುಂಬಾ ಧೈರ್ಯಶಾಲಿಗಳು. ಅವರಿಗೆ ಯಾವಾಗಲೂ ಹೊಸ ವಿಷಯಗಳನ್ನು ಅನ್ವೇಷಿಸಲು ಇಷ್ಟ. ಬೇಸರದ ಜೀವನ ಇಷ್ಟವಿಲ್ಲ. ತಮ್ಮ ಮನಸ್ಸಿನಲ್ಲಿರುವ ವಿಷಯಗಳನ್ನು ಯಾರಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಅವರ ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂಬುದನ್ನು ಇತರರಿಂದ ಅರ್ಥಮಾಡಿಕೊಳ್ಳುವುದು ಅಸಾಧ್ಯ. ತಮ್ಮ ಕುಟುಂಬಕ್ಕೂ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಹೊಸ ವಿಷಯಗಳನ್ನು ಕಲಿಯಲು ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಏಪ್ರಿಲ್ನಲ್ಲಿ ಜನಿಸಿದವರು ಸಾಮಾನ್ಯವಾಗಿ ತುಂಬಾ ಆತ್ಮವಿಶ್ವಾಸಿಗಳಾಗಿರುತ್ತಾರೆ. ಆದ್ರೆ ಅವರ ಮನಸ್ಥಿತಿ ತುಂಬಾ ಅನಿರೀಕ್ಷಿತ. ಕೆಲವೊಮ್ಮೆ ಅವರು ಸಣ್ಣ ವಿಷಯಗಳಿಗೂ ಅಸಮಾಧಾನಗೊಳ್ಳುತ್ತಾರೆ. ಕೆಲವೊಮ್ಮೆ ಸಣ್ಣ ವಿಷಯಗಳಿಗೂ ತುಂಬಾ ಸಂತೋಷಪಡುತ್ತಾರೆ. ತುಂಬಾ ಭಾವನಾತ್ಮಕ ಜೀವಿಯಾಗಿರುತ್ತಾರೆ. ಸ್ನೇಹ ಮತ್ತು ಸಂಬಂಧಗಳಿಗೆ ಬಹಳ ಪ್ರಾಮುಖ್ಯತೆ ನೀಡುತ್ತಾರೆ. ಏಪ್ರಿಲ್ನಲ್ಲಿ ಜನಿಸಿದ ಜನರು ಶುದ್ಧ ಹೃದಯವನ್ನು ಹೊಂದಿರುತ್ತಾರೆ. ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡುತ್ತಾರೆ. ಆಶಾವಾದಿಗಳು ಹಾಗೂ ತಮ್ಮ ಸಂಗಾತಿಗೆ ಎಂದಿಗೂ ದ್ರೋಹ ಮಾಡುವುದಿಲ್ಲ. ಅವರು ವಿಶೇಷವಾಗಿ ಮೋಡಿ ಮಾಡುತ್ತಾರೆ. ಇದರಿಂದ ಮೊದಲ ನೋಟದಲ್ಲೇ ಜನರನ್ನು ಆಕರ್ಷಿಸುತ್ತಾರೆ. ಮುಕ್ತ ಮನಸ್ಸಿನ ಜನರನ್ನು ಇಷ್ಟಪಡುತ್ತಾರೆ. ಸಂಬಂಧದಲ್ಲಿ ತಮ್ಮ ಸಂಗಾತಿಯಿಂದ ಅದೇ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸುತ್ತಾರೆ. ಆತ್ಮವಿಶ್ವಾಸ ಹೊಂದಿರುತ್ತಾರೆ. ತಮ್ಮ ಕೆಲಸವನ್ನು ಬೇಗನೆ ಪೂರ್ಣಗೊಳಿಸುತ್ತಾರೆ. ಜಿಮ್, ಜುಂಬಾ ಕ್ಲಾಸ್ಗಳು ಅಥವಾ ಯೋಗ ಕೇಂದ್ರಗಳ ಮೂಲಕ ಆನಂದಿಸುತ್ತಾರೆ. ಆದರೆ ಅದನ್ನು ಹೊರತುಪಡಿಸಿ ಸ್ವಲ್ಪ ಸೋಮಾರಿಗಳು. ಅವರಿಗಾಗಿ ಸಮಯ ನೀಡಬೇಕು. ಅವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಅವಶ್ಯ. ಬಲಿಷ್ಠರು ಮತ್ತು ಉತ್ಸಾಹಭರಿತರು. ಕೆಲಸದ ಮೇಲೆ ಹೆಚ್ಚು ಗಮನಹರಿಸಿದಾಗ ಮಾತ್ರ ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ತಮ್ಮ ಗುರಿಗಳನ್ನು ಸಾಧಿಸಲು ಕೆಲಸ ಮಾಡುವಾಗ ಕೋಪ, ಅಸಹನೆ ಮತ್ತು ಹತಾಶೆಗೆ ಗುರಿಯಾಗಬಹುದು. ಏಪ್ರಿಲ್ನಲ್ಲಿ ಜನಿಸಿದವರಿಗೆ ಮರೂನ್ ಮತ್ತು ಹಸಿರು ಬಣ್ಣಗಳು ಶುಭ ಬಣ್ಣಗಳಾಗಿವೆ. ಮಂಗಳವಾರ ಪ್ರಮುಖ ಕೆಲಸಗಳಿಗೆ ಸೂಕ್ತ ದಿನ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಜ್ಯೋತಿಷಿಯನ್ನು ಸಂಪರ್ಕಿಸುವುದು ಅವಶ್ಯ.